ಹಾಯ್, ನಮಸ್ತೆ, welcome to my channel Chirag Chithra YouTube channel. ಇವತ್ತಿನ ತಮ್ಲೈನಲ್ಲಿ ಏನು ಹಾಕಿದ್ದೀನಿ ಅಂದರೆ, ಹಿಂಗಾಗಬಾರ್ದಾಗಿತ್ತು, ಆಗಿದೆ. ಒಂಬೈನೂರು ಸಬ್ಸ್ಕ್ರೈಬ್ ಮೇಲಿದ್ದರೂ ಯೂಟ್ಯೂಬ್ ನಡೆಸೋಕ್ಕಾಗ್ತಾಯಿಲ್ಲ. ಫ್ರೆಂಡ್ಸ್, ನಾವು ಮಾಡಿದ ತಪ್ಪನ್ನು ನೀವು ಮಾಡಬೇಡಿ. ಏನಾಯಿತು ಅಂದರೆ, ನಾನು ತೋಟಕ್ಕೆ ಹೋದಾಗ ನಮ್ಮ ಚಿರಾಗ್ನ ಜೊತೇಲಿ ಕರ್ಕೊಂಡು ತೋಟಕ್ಕೆ ಹೋಗಿದ್ದೆ. ಅಲ್ಲಿ ಎಲ್ಲ ವೀಡಿಯೋಗಳು, ನಮ್ಮ ಅರಿಶಿನ ಕೆಲಸದ ಕಾರ್ಯಗಳು ಎಲ್ಲನೂ ನೋಡ್ತಾ ಇದ್ವಿ. ಹಾಗೆಯೇ ಫ್ರೆಂಡ್ಸ್, ಹೇಳೋಕ್ಕಾಗ್ತಿಲ್ಲ, ತುಂಬ ಬೇಜಾರಾಗ್ತಾಯಿದೆ. ಯಾಕೆಂದರೆ ನಾವು ಮಾಡಿದ ತಪ್ಪನ್ನು ನೀವು ಮಾಡಬಾರ್ದು ಅಂತ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಇದ್ರ ಬಗ್ಗೆ ನನಗೆ ಗೊತ್ತಿದ್ದರೂ ತಪ್ಪು ಮಾಡಿರೋದು. ಯೂಟ್ಯೂಬ್ಲಿ ವೈ ಟಿ ಸ್ಟುಡಿಯೋಲಿ ಎಲ್ಲ ಚೆಕ್ ಮಾಡ್ತಾರೆ, ಏನಂತ ಹೇಳ್ತಾರೆ. ಹಾಗೆಯೇ ಗೊತ್ತಿದ್ದರೂ ನಾನು ಈ ತಪ್ಪನ್ನು ಮಾಡಿದೆ. ಫ್ರೆಂಡ್ಸ್, ಚಿರಾಗ್ನ ನಾನು ಲೈವಲ್ಲಿ ತೋರಿಸ್ಬಾರ್ದಾಗಿತ್ತು. ಅದು ಮೂರು ವರ್ಷದ ಮಗು, ಚಿಕ್ಕ ಮಕ್ಕಳಿಗೆ ಅಲೋ ಇಲ್ಲ ಲೈವಲ್ಲಿ. ಒಂದು ಹತ್ತು ನಿಮಿಷ ಏನು ಅಂತ ಅಷ್ಟೇ ಅಂದಿದ್ದು, ಅಷ್ಟಕ್ಕೆ ಕಮ್ಯುನಿ ಕಮ್ಯುನಿಟಿ ಗೈಡ್ಲೈನ್ ಸ್ಟ್ರೈಕ್ ಬಂತು. ಆಮೇಲೆ ಎರಡು ದಿನ ವೀಡಿಯೋ ಶಾರ್ಟ್ ಲೈವ್ ಏನೂ ಹಾಕೋಕ್ಕಾಗ್ತಾಯಿರಲಿಲ್ಲ. ಈಗ ಒಂದು ವಾರ ಆದಮೇಲೆ ಶಾರ್ಟ್ಗಳು ಹಾಕಿದೆ, ಸ್ವಲ್ಪ ಇದಾಗ್ತಿದೆ, ಬರೀ ವ್ಯೂಸು ಬರ್ತಾಯಿಲ್ಲ, ಏನೂ ಬರ್ತಾಯಿಲ್ಲ. ಆಮೇಲೆ ವೀಡಿಯೋ ಹಾಕಿದೆ ಇವಾಗ ಒಂದೆರಡು, ಅದು ಓಡ್ತಾನೇ ಇಲ್ಲ, ತುಂಬ ಡೌನ್ ಆಯಿತು. ಇದರಿಂದ ಎಷ್ಟು ಎಫೆಕ್ಟ್ ಆಗ್ತಿದೆ ಅಂತ ನಿಮ್ಗೆ ಹೇಳೋಕ್ಕೆ ಅಂತಲೇ ಈ ವಿಡಿಯೋನ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇಷ್ಟು ದಿನ ನಿಮ್ಮೆಲ್ಲರ ಸಪೋರ್ಟ್ ನನಗೆ ತುಂಬ ಇತ್ತು. ಒಂಬೈನೂರು ಸಬ್ಸ್ಕ್ರೈಬರ್ ಆಗಿದ್ರೂ ವೀಡಿಯೋಗಳು ಆಗ್ತಾಯಿಲ್ಲ, ಲೈವ್ ಅಂತೂ ಮಾಡೋಕ್ಕೆ ಆಗ್ತಾಯಿಲ್ಲ. ಏನು ಮಾಡೋದು ಅಂತ ಗೊತ್ತಾಗದೆ ಈ ಥರ ವೀಡಿಯೋ ಮಾಡಿ ಕಳಿಸ್ತಾ ಇದ್ದೀನಿ ಫ್ರೆಂಡ್ಸ್. ಯಾಕೆಂದರೆ ನಾವು ಮಾಡಿದ ತಪ್ಪನ್ನ ನೀವು ಮಾಡಬಾರ್ದು. ಹೊಸ ಯೂಟ್ಯೂಬರ್ಸ್ಗಳು ಇರ್ತಾರಲ್ಲ, ಅದಕ್ಕೋಸ್ಕರ ನಾನು ಹೊಸಬಳೇನೆ, ನಮಗೂ ಒಂದು ಆಸೆ, ಡಬ್ಲ್ಯೂ ಎಚ್ ಆಗುತ್ತೆ, ಸಾವಿರ ಸಬ್ಸ್ಕ್ರೈಬರ್ ಆಗುತ್ತೆ ಅಂತ ಆಸೆಯಿಂದ ಇದ್ವಿ. ಎಲ್ಲ ನಿರಾಸೆ ಆಯಿತು. ಡಬ್ಲ್ಯೂ ಎಚ್ ಕಮ್ಮಿ ಆಗ್ತಾ ಬಂತು. ಇದೆಲ್ಲ ಸಮಸ್ಯೆಯಿಂದ ನೀವು ಈ ಥರ ಮಾಡಬಾರ್ದು ಅನ್ನೋ ಒಂದೇ ಕಾರಣಕ್ಕೋಸ್ಕರ ನಾವು ಈ ವಿಡಿಯೋನ ಮಾಡ್ತಾಯಿದ್ದೀನಿ.
ನನ್ನ ಮಾಹಿತಿ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಹಾಕಿ, ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. Thank you.